ಸರ್, ಇನ್ನೊಂದು ಜಾತಿ ಜನಗಣತಿ ನಿನ್ನೆ ಬರಬಹುದು ಕ್ಯಾಬಿನೆಟ್ನಲ್ಲಿ ಅಂತ ಇತ್ತು. ಆದರೆ ಕೆಲವೊಂದು ರಾಜಕೀಯ ಒತ್ತಡದ ಕಾರಣಕ್ಕೆ ಅದನ್ನು ಮತ್ತೆ ಮುಂದೂಡಲ್ಪಟ್ಟಿದೆ.
ರಾಜಕೀಯ ಒತ್ತಡ ಅನ್ನೋದೇನಿಲ್ಲ, ಅದರಲ್ಲಿ ಭಾಳ ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಪಕ್ಷ ಈಗ ನಾವು ಚುನಾವಣೆಗೆ ಹೋದಾಗ, ಅಸೆಂಬ್ಲಿ ಚುನಾವಣೆ ಹೋದಾಗಲೂ ಸಹ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಭಾಳ ಸ್ಪಷ್ಟವಾಗಿದೆ, ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ. ಮತ್ತು ಲೋಕಸಭಾ ಚುನಾವಣೆಗೆ ಹೋದಾಗಲೂ ಸಹ ಹೋದ ವರ್ಷ ಅದರಲ್ಲೂ ಸಹ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರು ಹೇಳಿದರು, ನಾವು ಜಾತಿ ಗಣತಿ ಮಾಡೇ ತೀರ್ತೀವಿ ಅಂತ ಹೇಳಿ. ಆದ್ದರಿಂದ ಅದನ್ನು ಯಾರೂ ಸಹ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಯಾವ ಕಾರಣಕ್ಕೋಸ್ಕರ ಮುಂದೂಡಿದ್ದಾರೆ ಅಂತೇಳಿ ನೀವು ಯಾರಾದರೂ ಮಂತ್ರಿಗಳು ಇಲ್ಲ ಮುಖ್ಯಮಂತ್ರಿ ಕೇಳಿದ್ರೆ ಉತ್ತರ ಸಿಗ್ಬೋದು. ನಾನಾದರೂ ಒಬ್ಬ ಕಾಂಗ್ರೆಸ್ ಪಕ್ಷದ ಸದಸ್ಯನಾಗಿ, ಕಾರ್ಯಕರ್ತನಾಗಿ ಹೇಳಬೇಕಂದ್ರೆ ಯಾರೂ ಸಹ ತಡಿಲಿಕ್ಕಾಗೋದಿಲ್ಲ. ಜಾತಿ ಗಣತಿಯನ್ನು ಯಾರೂ ಸಹ ತಡಿಲಿಕ್ಕಾಗೋದಿಲ್ಲ. ಅದು ಇವತ್ತಿಲ್ಲ ನಾಳೆ ಅನುಷ್ಠಾನ ಅದು ಹೊರಗಡೆ ಬರುತ್ತೆ.
ಅಲ್ಲ ಸರ್, ಸ್ವೀಕಾರ ಮಾಡಿದ ನಂತರ ಲಕೋಟೆ ಓಪನ್ ಮಾಡೋಕೆ ಒಂದು ವರ್ಷ ತಗೊಂಡ್ರು ಸರ್.
ಅಲ್ಲ, ಅದಾಗಿ ಭಾಳ ವರ್ಷ ಆಯ್ತು. ಈಗ 2017ರಲ್ಲೇ ಅದು ಜಾತಿ ಗಣತಿ ಮುಗಿದಿದೆ. ಈಗ 3, 5, 3, 8 ವರ್ಷ ಆಗೋಯ್ತು. ಅದು ಇನ್ನೂ ಯಾವ ಸ್ಥಿತಿನಲ್ಲಿದೆ ಅಂತ ಗೊತ್ತಿಲ್ಲ. ಅದೇನೇ ಇದ್ರೂ ಸಹ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ನಾವೇನೇನು ಹೇಳಿದ್ದೀವಿ ಅದನ್ನು ನಾವು ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಸರ್ಕಾರನೂ ಮಾಡಬೇಕಾಗುತ್ತೆ, ಪಾರ್ಟಿನೂ ಮಾಡಬೇಕಾಗುತ್ತೆ. ಅದನ್ನು ನಾವು ಚರ್ಚೆ ಮಾಡಬೇಕಾಗುತ್ತೆ. ಯಾಕಂದರೆ ಕೇವಲ ಜಾತಿ ಗಣತಿ ಒಂದೇ ಅಲ್ಲ, ಕೃಷಿ ಕ್ಷೇತ್ರ ಭೂ ಸುಧಾರಣೆ ಕಾನೂನನ್ನು ಸಹ ಕೇಂದ್ರ ಸರ್ಕಾರದವರು ವಾಪಸ್ ತೆಗೆದ್ರೂ ಸಹ ಕರ್ನಾಟಕ ರಾಜ್ಯದಲ್ಲಿ ನಾವಿನ್ನೂ ತೆಗೆದುಕೊಂಡಿಲ್ಲ. ಮತಾಂತರ ಮಸೂದೆಯನ್ನು ಇವರು ಪಾಸ್ ಮಾಡಿಕೊಂಡ್ರು, ಇವರ ಸಂಖ್ಯೆ ಇತ್ತು ಅಂತೇಳಿ ಅದನ್ನು ವಾಪಸ್ ತೆಗಿತೀವಿ ಅಂತ ಹೇಳಿ ಅದನ್ನು ಇನ್ನೂ ನಾವು ಮಾಡಿಲ್ಲ. ಅದರ ಜೊತೆಗೆ ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲೂ ಸಹ ಯಾವುದೇ ರಾಜ್ಯದಲ್ಲಿ ಚರ್ಚೆಗಳಾಗಿಲ್ಲ, ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಿಲ್ಲ. ನಾವು ಮಾತ್ರ ವಿಧಾನ ಪರಿಷತ್ತಿನಲ್ಲಿ ರಾತ್ರಿ 12:30 ಗಂಟೆವರೆಗೂ ಸಹ ಚರ್ಚೆ ಮಾಡಿದ್ದೀವಿ. ಆ ವಿಚಾರದಲ್ಲೂ ಸಹ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಕೆಲವು ಬಹಳ ಮಹತ್ವವಾದ ಜಾಗದಲ್ಲಿ ಈಗಲೂ ಸಹ RSSನ ಪದಾಧಿಕಾರಿಗಳಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದರ ಜೊತೆಗೆ ಜಾತಿ ಗಣತಿ 4 ವಿಚಾರ ಬಹಳ ಪ್ರಮುಖವಾಗಿ ನಾವು ಈಗ ಬರೀ ಗ್ಯಾರಂಟಿನಲ್ಲಿ ಮುಳುಗೋಗ್ಬಿಟ್ಟಿದ್ದೀವಿ. ಗ್ಯಾರಂಟಿ ನಾವು ಹೇಳಿದ್ವಿ, ಅದನ್ನು ಮಾಡ್ತಾ ಇದ್ವಿ ಅಂತ ಹೇಳಿ ಅಷ್ಟರಲ್ಲೇ ಇದ್ದೀವಿ ವಿನಃ ಈ ವಿಚಾರಗಳಲ್ಲಿ ಯಾರೂ ಸಹ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಕರ್ನಾಟಕದ ಹಿತದೃಷ್ಟಿಯಿಂದ ಭೂ ಸುಧಾರಣೆ ಕಾನೂನು ಏನು ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡಿದ್ರು ಅದನ್ನು ನಾವು ರಿವರ್ಸ್ ಮಾಡಬೇಕಾಗತ್ತೆ. ಮತಾಂತರ ಕಾಯ್ದೆಯನ್ನು ಏನು ಭಾರತೀಯ ಜನತಾ ಪಾರ್ಟಿಯವರು ಅದನ್ನು ಪಾಸ್ ಮಾಡಿಕೊಂಡಿದ್ರು ಅದನ್ನು ರದ್ದು ಮಾಡಬೇಕಾಗತ್ತೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಬಗ್ಗೆ ನಾವು ಈಗಾಗಲೇ ರಾಜ್ಯ ಶಿಕ್ಷಣ ನೀತಿ ಅಂತಂದಿದ್ದೀವಿ. ಸರಿಯ ಯಾರ್ಯಾರು ಸಂಘ ಪರಿವಾರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಅವನ್ನೆಲ್ಲ ಹೊರಗಡೆ ಇಡ್ತಕ್ಕಂಥ ಕೆಲಸ ಆಗಬೇಕು ಮತ್ತು ಜಾತಿ ಗಣತಿ ಆಗಬೇಕು. ಇದು 4 ಮಹತ್ವವಾದ ವಿಚಾರಗಳನ್ನು ಪಕ್ಷ ಮತ್ತು ಮಂತ್ರಿಮಂಡಲ ಇದನ್ನು ಚರ್ಚೆ ಮಾಡಿ ಅದನ್ನು ಯಾವ ರೀತಿ ಅನುಷ್ಠಾನಕ್ಕೆ ತರಬೇಕು ಅನ್ನೋದನ್ನು ಯೋಚನೆ ಮಾಡಬೇಕೇ ವಿನಃ ಬಾಕಿ ವಿಚಾರ ಎಲ್ಲ ಸೆಕೆಂಡ್ರಿ ಅಂತ ನನಗನ್ಸುತ್ತೆ.